ನಮ್ಮ ಕುಟುಂಬದಿಂದ ನಿಮಗೆಲ್ಲ ಯುಗಾದಿ ಹಾಗೂ ಹೊಸ ವರ್ಷದ ಶುಭಾಶಯಗಳು.
ಸಾರಿ ಸನಿ ನೀ.
ಮನೆಗೆ ಆಯಿಲ್ ಮಸಾಜ್ ಮಾಡೋರ್ನ ಕರ್ಸಿದ್ವಿ. ಇವಾಗ ಬೇವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೀವಿ. ಬನ್ನಿ, ಬೇವು ಹೇಗೆ ಮಾಡೋದು, ಹಾಗೆ ಬೇವಿಗೆ ಏನೇನು ಹಾಕ್ ಹಾಕ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಇಷ್ಟೆಲ್ಲ ಹಾಕಿದ್ರೆ ಬೇವು ರೆಡಿ. ನೋಡ್ಬೋದು, ಫೈನಲಿ ಬೇವು ರೆಡಿ ಆಯಿತು. ಇವಾಗ ಇವಾಗ ಇದಕ್ಕೆ ಪೂಜೆ ಮಾಡ್ತಾ ಇದೀವಿ.
ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ನಿಮ್ಗೆಲ್ಲರಿಗೂ ಯುಗಾದಿ ಮತ್ತು ಹೊಸ ವರ್ಷದ ಶುಭಾಶಯಗಳು. ಚೈತ್ರ ಮಾಸದ ಮೊದಲನೇ ದಿನ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹಾಗೆ ಈ ಹಬ್ಬವನ್ನು ಯುಗಾದಿ ಅಥವಾ ಉಗಾದಿ ಅಂತ ಕೂಡ ಕರೀತಾರೆ. ಯುಗಾದಿ ಅಂತಂದ್ರೆ ಹೊಸ ಯುಗದ ಆರಂಭ ಅಂತ ಅರ್ಥ. ಹಾಗೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಯುಗಾದಿ ಹಬ್ಬದಿಂದಲೇ ಹೊಸ ವರ್ಷ ಆರಂಭವಾಗುತ್ತದೆ. ಜೀವನ ಅಂದಮೇಲೆ ಸಿಹಿ ಕಹಿ ಎರಡು ಸಮಾನವಾಗಿರ್ಬೇಕು. ಅದಕ್ಕೋಸ್ಕರ ಬೇವು ಮತ್ತೆ ಬೆಲ್ಲ ಜೊತೆಗೆ ಸೇರಿಸಿ ದೇವರನ್ನು ಪ್ರಾರ್ಥನೆ ಮಾಡಿ ಬೇವು ಬೆಲ್ಲ ತಿನ್ನೋ ರೂಢಿ ಆಯಿತು ಅಂತ ಹೇಳ್ತಾರೆ. ಹಾಗೆ ನಿಮ್ಗೆಲ್ಲರಿಗೂ ಇನ್ನೊಂದ್ಸಲ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಬನ್ನಿ, ನಮ್ಮನೇಲಿ ಯುಗಾದಿ ಹಬ್ಬನ ಹೇಗೆ ಆಚರಣೆ ಮಾಡ್ತೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾಳೆ ಯುಗಾದಿ ಹಬ್ಬ ಇರೋದ್ರಿಂದ ಇವಾಗ ಹೋಗಿ ಮಾವಿನ ಎಲೆ, ತೋರಣ ಕಟ್ಟೋಕ್ಕೆ ಮಾವಿನ ಎಲೆ ಮತ್ತು ಹೂವು ಮತ್ತು ಮಾವಿನಕಾಯಿ ಮತ್ತು ಬಾಳೆ ಎಲೆ ನಾಳೆ ಊಟಕ್ಕೆ. ಸೊ ಸ್ವಲ್ಪ ಐಟಮ್ಸ್ ತೊಗೊಂಬರೋದಿದೆ. ಸೊ ಇವಾಗ ಹೋಗಿ ಐಟಮ್ಸ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ.
ಅದೇ.
ಹೊರಗಡೆ ಹೋಗಿ ನೋಡ್ಬೋದು ಏನಂತಂದ್ವಿ ಅಂತ. ಇದು ಸಪೋಟೊ ಹಣ್ಣು, ಮ್ಯಾಂಗೋ, ನಾಳೆ ಹೋಳಿಗೆ ಮಾಡಿ ಶ್ರೀಖಂಡೆ ಮಾಡೋಕ್ಕೆ. ಇನ್ನು ಈ ಈ ವರ್ಷದ ಮೊದಲನೇ ಮಾವಿನ ಹಣ್ಣು ಅಂತ ಹೇಳ್ಬೋದು. ಹಾಗೆ ಫಸ್ಟ್ ಟೈಮ್ ಶ್ರೀಖಂಡಿ ಮಾಡ್ತಾ ಇರೋದು. ಕರ್ಬೂಜ, ಬಾಳೆ ಎಲೆ, ಇಲ್ಲಿ ಮಾವಿನ ಎಲೆ, ಬೇವಿನ ಎಲೆ ಎಲ್ಲ ಇದೆ. ಹಾಗೆ ಸ್ವಲ್ಪ ಹೂವು, ಗೋಧಿ ಹಿಟ್ಟು ಎಲ್ಲ ತಂದಿದ್ದೀವಿ. ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನಾಳೆ ಬೆಳಗ್ಗೆ ಮಾವಿನ ತೋರಣ ಬಾಗಿಲು ಕಟ್ಟೋಕ್ಕೆ ಇವಾಗೆ ಪೋಣಿಸಿಡ್ತಾ ಇದ್ದೀವಿ. ಬೆಳಗ್ಗೆ ತುಂಬ ಕೆಲಸ ಇರುತ್ತೆ, ಅದಕ್ಕೋಸ್ಕರ. ಇಲ್ಲಿ ಬೇವಿನ ಹೂವು, ಇದು ನಾಳೆ ಬೇವಿಗೆ ಹಾಕೋಕ್ಕೆ ಇದು. ನಾಳೆ ನಾವು ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಬೇವು ಅಂತ ಮಾಡ್ತೀವಿ. ಸೊ ಬೇವು ಅಂತಂದರೆ ಇದು ಎಲ್ಲ ಫ್ರೂಟ್ಸು ಮತ್ತು ಏನೋ ಡ್ರೈ ಫ್ರೂಟ್ಸು ಹಾಕಿ ಒಂಥರ ಅದು ಜ್ಯೂಸ್ ಥರ ಇರುತ್ತೆ, ಅದು ಮಾಡ್ತೀವಿ. ಸೊ ಅದಕ್ಕೆ ಇವತ್ತು ನೈಟೇ ಎಲ್ಲ ಏನು ಇದು ಗೋಡಂಬಿ, ಬಾದಾಮು ಸ್ವಲ್ಪ ಎಲ್ಲ ಮಿಕ್ಸಿ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಎಲ್ಲ ನೆನೆ ಹಾಕಬೇಕು. ಹಾಗೆ ಬೆಳಗ್ಗೆ ಫ್ರೂಟ್ಸ್ ಎಲ್ಲ ಹಾಕಿ ಅದು ಬೇವು ಮಾಡೋದು. ಸೊ ಇವಾಗ ಏನೇನು ಅಂದರೆ ಹೇಗೆ ಮಾಡೋದು ಅಂತ ಕಂಪ್ಲೀಟಾಗಿ ನಾಳೆ ತೋರಿಸ್ತೀನಿ. ಇವಾಗ ಏನೇನು ಇವಾಗ ನೈಟ್ ಪ್ರಿಪ್ರೇಷನ್ ಅಂದರೆ ನೈಟ್ಗೆ ಏನೇನು ನೆನೆ ಹಾಕ್ತೀವಿ ಅದೆಲ್ಲ ನಿಮ್ಗೆ ಇವಾಗ ತೋರಿಸ್ತೀನಿ, ಬನ್ನಿ.
ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಸ್ವಲ್ಪ ಜನ ಎಲ್ಲ ಪುಡಿ ಬೇವು ಅಂತ ಮಾಡ್ತಾರೆ, ಅಂದರೆ ಪುಟಾಣಿ ಪೌಡರು ಮತ್ತು ಬೆಲ್ಲ, ಡ್ರೈ ಫ್ರೂಟ್ಸು ಎಲ್ಲ ಮಿಕ್ಸಿ ಮಾಡಿ ಮಾಡ್ಕೊ ಮಾಡ್ಕೊತಾರೆ. ಬಟ್ ನಮ್ಮ ಅಂದರೆ ನಮ್ಮ ಕಡೆ ನಾರ್ತ್ ಕರ್ನಾಟಕ ಕಡೆ ಅದೇ ಎಸ್ಪೆಷಲಿ ನಾವು ಈ ಕಡೆ ರಾಯಚೂರು ಆ ಕಡೆ ಎಲ್ಲ ನಾವು ಈ ಥರ ಜ್ಯೂಸ್ ಬೇವು ಅಂತಲೇ ಮಾಡ್ತೀವಿ. ಎಲ್ಲ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ನಿಮಗೂ ಕೂಡ ಹೇಗೆ ಮಾಡೋದಂತ ತೋರಿಸ್ತೀವಿ. ಹಾಗೆ ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕಂತೂ ತುಂಬ ಐಟಮ್ಸ್ ಬೇಕು, ನೋಡ್ಬೋದು ಎಷ್ಟು ಐಟಮ್ಸ್ ಇದೆ ಅಂತ. ಫಸ್ಟು ಇಲ್ಲಿ ಕಲ್ಸಕ್ರಿ ನೆನೆ ಹಾಕ್ತಾ ಇದ್ದೀವಿ. ಸೊ ಇವಾಗ ನೆನೆ ಹಾಕಿದ್ರೆ ಬೆಳಗ್ಗೆ ಏನಷ್ಟರಲ್ಲಿ ಕರಗಿರುತ್ತೆ ಕಲ್ಸಕ್ರಿ. ಆಮೇಲೆ ಬೆಲ್ಲ ಬೆಲ್ಲ ನೆನೆ ಹಾಕಬೇಕು. ಆಮೇಲೆ ಇಲ್ಲಿ ನೋಡ್ಬೋದು ಇದು ಬಾದಾಮು, ಸ್ವಲ್ಪ ದ್ರಾಕ್ಷಿ, ಇವು ಉತ್ತುತ್ತಿ, ಆಮೇಲೆ ಇದು ಚಿರಂಜಿ ಅಂತ, ಇದು ವಾಟರ್ಮಿಲನ್ ಸೀಡ್ಸು. ಆಮೇಲೆ ಇಲ್ಲಿ ನೋಡ್ಬೋದು ಊರಿಂದ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಅದನ್ನು ಪೌಡರ್ ಮಾಡಿ ಕಳಿಸಿದ್ದಾರೆ. ಸೊ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇದೆ, ಇನ್ನೂ ಸ್ವಲ್ಪ ನಾವೆಲ್ಲ ಡ್ರೈ ಫ್ರೂಟ್ಸ್ನ ಮಿಕ್ಸಿ ಮಾಡ್ಕೋಬೇಕು. ಇದು ಎಲ್ಲ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋ ಗೋಡಂಬಿ, ಉತ್ತುತ್ತಿ, ಸೊ ಅದು ಡ್ರೈ ಫ್ರೂಟ್ಸು. ಆಮೇಲೆ ಕೊಬ್ಬರಿ ತುರಿದು ಹಾಕಬೇಕು, ಮಾವಿನಕಾಯಿ ತುರಿದು ಹಾಕಬೇಕು, ಇದು ಗಸಗಸೆ. ಸೊ ಇವೆಲ್ಲ ನೈಟ್ ನೆನೆ ಹಾಕ್ಬೇಕು. ಇವಾಗ ನೋಡ್ಬೋದು ಎಷ್ಟು ಐಟಮ್ಸ್ ಇದೆ ಅಂತ. ಸೊ ನೋಡ್ಬೋದು ಬೇವು ಮಾಡೋಕ್ಕೆ ನೈಟ್ ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ. ಫಸ್ಟು ಇದು ಡ್ರೈ ಫ್ರೂಟ್ಸ್ ಪೌಡರ್. ಇದು ಇದರಲ್ಲಿ ಏನೇನು ಮಿಕ್ಸ್ ಮಾಡಿದೀವಿ ಅಂದರೆ ಉತ್ತುತ್ತಿ, ಗೋಡಂಬಿ, ಬಾದಾಮು ಮತ್ತು ಚಿರಂಜಿ ಮತ್ತು ಕೇರ್ ಬೀಜ ಅವೆಲ್ಲ ಹಾಕಿದೀವಿ ಇಲ್ಲಿ. ಅದು ಪೌಡರ್ ಮಾಡಿಕೊಂಡು ನೋಡ್ಬೋದು ಎಷ್ಟು ಡ್ರೈ ಫ್ರೂಟ್ಸ್ ಇದೆ ಅಂತ. ಇಷ್ಟು ಊರಿಂದ ಸ್ವಲ್ಪ ಕಳಿಸಿದ್ರು, ಬಟ್ ಕ್ವಾಂಟಿಟಿ ಕಡಿಮೆ ಆಗುತ್ತೆ ಅಂತ ನಾವು ಇನ್ನೊಂದು ಸ್ವಲ್ಪ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಏನೇನು ನೆನೆ ಹಾಕಿದ್ವಿ ಅಂತ ನೋಡ್ಬೋದು. ಇದು ಕಲ್ಸಕ್ರಿ, ಇದು ಬಾದಾಮ್, ಇದು ದ್ರಾಕ್ಷಿ, ಇಲ್ಲಿ ಬೆಲ್ಲ ಇದೆ, ಬೆಲ್ಲ, ಆಮೇಲೆ ಇದು ಕಲ್ಸಕ್ ಇದು ಸಾರಿ ಹುಣಸೆಹಣ್ಣು, ಆಮೇಲೆ ಇದು ಗಸಗಸೆ, ಆಮೇಲೆ ಇದು ಇದು ವಾಟರ್ಮಿಲನ್ ಸೀಡ್ಸು, ಇಲ್ಲಿ ಇದು ಇದಂತಾರೆ ಚಿರಂಜಿ, ಇದೇನು ಇದು ಕೇರ್, ಇದು ಕೇರ್ ಬೀಜ, ಚಿರಂಜಿ ಒಂದು ಕೇರ್ ಬೀಜ, ಬಾದಾಮು, ಕಲ್ಸಕ್ರಿ. ಸೊ ಇವೆಲ್ಲ ಬೆಳಗ್ಗೆ ಕಲ್ಸಕ್ರಿ ಎಲ್ಲ ಕರಗುತ್ತೆ, ಹಾಗೆ ಬೆಲ್ಲ ಕರಗುತ್ತೆ, ಹುಣಸೆ ಹಣ್ಣು, ಇವು ಬಾದಾಮು ದ್ರಾಕ್ಷಿ ಏನು ಮಾಡ್ಬೇಕಂದ್ರೆ ಬಾದಾಮಿ ಇದೆಲ್ಲ ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಕಟ್ ಮಾಡಬೇಕು. ಇವೆಲ್ಲ ಡ್ರೈ ಫ್ರೂಟ್ಸ್ ಆಲ್ರೆಡಿ ನಾವು ಮಿಕ್ಸಿ ಮಾಡ್ಕೊಂಡಿದ್ವಿ, ಬಟ್ ಅದು ಜ್ಯೂಸ್ ಕುಡಿಬೇಕಾದ್ರೆ ಬಾಯಲ್ಲಿ ಬರಲಿ ಅಂತ ಇಲ್ಲಿ ಈ ಥರ ನೆನೆ ಹಾಕಿದ್ವಿ. ಸೊ ನೈಟೇ ಇಷ್ಟು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ಬೇಕು. ಅಜ್ವಾನ ಮತ್ತು ಕೊಬ್ಬರಿ ತುರಿದು ಹಾಕಬೇಕು, ಮಾವಿನಕಾಯಿ ತುರಿದು ಹಾಕಬೇಕು, ಆಮೇಲೆ ಇದು ಸೋಪು ಇವೆಲ್ಲ ಹಾಕಬೇಕು. ಹಾಗೆ ಪುಟಾಣಿ ಪೌಡರ್ ಹಾಕಬೇಕು ಇದಕ್ಕೆ. ಇವಾಗ ಇದ್ರ ಮೇಲೆಲ್ಲ ನೀಟಾಗಿ ಬಟ್ಟೆ ಮುಚ್ಚಿ ನಾಳೆ ಪ್ರಿಪೇರ್ ಮಾಡೋಣ ಬನ್ನಿ ಬೇವನ್ನ. ನಾಳೆ ಯುಗಾದಿ ಹಬ್ಬದ ಪ್ರಯುಕ್ತ ಎಲ್ಲರೂ ಹೋಲ್ಸೇಲ್ ಆಗಿ ಎಣ್ಣೆ ಮಸಾಜ್ ಮಾಡಿಸ್ಕೊಂತ ಇದೀವಿ. ಮಸಾಜ್ ಮಾಡೋರ್ನ ಕಳ್ಸಿದೀವಿ ಇವಾಗ. ಒನ್ ಟೂ ಅಲ್ಲ ಮನೆಗೆ ಕರ್ಸಿದೀವಿ, ಇಲ್ಲ ಮನೆಗೆ ಆಯಿಲ್ ಮಸಾಜ್ ಮಾಡೋರ್ನ ಕರ್ಸಿದೀವಿ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ service. Wow. Hi friends, good morning. ನಿಮಗೆಲ್ಲ ಯುಗಾದಿ ಹಬ್ಬದ ಶುಭಾಶಯಗಳು. ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮತ್ತು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಇವಾಗ ಬೇಳೆಗಿಟ್ಟಿದ್ದೆ, ಸೊ ಅದು ಹೇಗಾಗಿದೆ ತೋರಿಸ್ತೀನಿ ಬನ್ನಿ. ಫಸ್ಟು ಕುಕ್ಕರಲ್ಲಿ ಇಟ್ಟಿದ್ದೆ, ಫುಲ್ಲು ಮೆತ್ತಗಾಗ್ಬಿಟ್ಟಿದೆ. ನಾವೊಮ್ಮೆ ಒಂದು ವಿಜಿಲ್ ಹೊಡ್ಸು ಅಂತಂದಿದ್ರು, ಏನೋ ಮಾಡೋಕೆ ಹೋಗಿ ಫುಲ್ ನೋಡ್ಬೋದು ಈ ಥರ ಗಟ್ಟಿ ಬೆಳೆ ಆದಂಗೆ ಆಗಿದೆ. ಅದಕ್ಕೆ ಮತ್ತೆ ಹೊರಗಡೆ ಇಟ್ಟಿದ್ದೀನಿ, ಇದು ಪಲ್ಯ ಮಾಡಿದ್ರೆ ಆಯಿತು ಅಂತ ಹೊರಗಡೆ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ಮೈದಾ ಹಿಟ್ಟು ಹಾಗೆ ಗೋಧಿ ಹಿಟ್ಟು ಎಲ್ಲ ರೆಡಿಯಾಗಿದೆ. ಇವಾಗ ಇದು ಬೇವು ಮಾಡಬೇಕು. ಇದು ಕಟ್ ನೀರು ಕೂಡ ಬಸ್ಕೊಂಡು ಇಟ್ಕೊಂಡಿದ್ದೀವಿ ಸಾರಿಗೆ. ಇದು ಮೇನು ಹೋಳಿಗೆ ಮಾಡ್ಬೇಕಾದ್ರೆ ಇದೇ ಪ್ರಾಬ್ಲಮ್. ಇದು ಹೂರ್ಣ ಒಂದು ಕರೆಕ್ಟ್ ಬಂದುಬಿಟ್ರೆ ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಫಸ್ಟ್ ಮಾಡಿದ್ದು ಈ ಥರ ಆಗಿದೆ, ಫುಲ್ ಮೆತ್ತಗಾಗ್ಬಿಟ್ಟಿದೆ. ಅದಕ್ಕೆ ಒಂದು ಗ್ಲಾಸ್ ಇದು ಒಂದು ಗ್ಲಾಸ್ ಇದು ಮಿಕ್ಸ್ ಮಾಡಿ ಮಾಡೋಣ ಅಂದ್ಕೊಂಡಿದ್ವಿ, ನೋಡಬೇಕು ಹೇಗಾಗುತ್ತೆ ಅಂತ. ಇವಾಗ ಬೇವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಬನ್ನಿ ಬೇವು ಹೇಗೆ ಮಾಡೋದು, ಹಾಗೆ ಬೇವಿಗೆ ಏನೇನು ಹಾಕ್ ಹಾಕ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಫಸ್ಟು ಈ ಥರ ಒಂದು ದೊಡ್ಡ ಪಾತ್ರೆ ತೊಗೋಬೇಕು. ಅದಕ್ಕೆ ನಿನ್ನೆ ನೈಟ್ ಈ ಥರ ತಣ್ಣೀರು ಇಟ್ಟಿದ್ವಿ ಫ್ರಿಜ್ಜಲ್ಲಿ, ಇನ್ನೂ ಎರಡು ಬಾಟ್ಲ್ ಇದೆ. ಫಸ್ಟ್ ಒಂದು ಬಾಟ್ಲ್ ಹಾಕ್ತೀವಿ. ಹಾಗೆ ನೋಡ್ಬೋದು ಐಸ್ ಕೂಡ ಇಟ್ಟಿದ್ವಿ, ಅಂದರೆ ತಣ್ಣಗಾಗಲಿ ಅಂತ. ಇವಾಗ ಅದಕ್ಕೆ ಫಸ್ಟ್ ನೀರು ಹಾಕಿ, ಇದು ಕಲ್ಸಕ್ರಿ ನೀರು, ಇದು ಜಲ್ದಿ ತೋರಿಸ್ರಿ. ಇವು ಇದು ಥರ ಜಲ್ಡಿಯಲ್ಲಿ ಎಲ್ಲ ಸೋಸ್ಕೊಂಡು ನೀರು ಹಾಕಬೇಕು, ಯಾಕಂದರೆ ಕಸರು ಇರುತ್ತೆ ಅಂತ. ಆಮೇಲೆ ಹುಣ್ಸೆಹಣ್ಣು ನೀರು ಹಾಕಬೇಕು, ಆಮೇಲೆ ಇದು ಬೆಲ್ಲದ ನೀರು ಎಲ್ಲನೂ ನೀಟಾಗಿ ಇದನ್ನು ಸೋಸ್ಕೊಂಡು ಹಾಕಬೇಕು. ಅದಾದಮೇಲೆ ಪುಟಾಣಿ ಹಿಟ್ಟು ಇದನ್ನು ಹಾಕಬೇಕು. ಇವು ಇಲ್ಲಿ ನೋಡ್ಬೋದು ದ್ರಾಕ್ಷಿ, ಇವೆಲ್ಲ ನಿನ್ನೆ ಡ್ರೈ ಫ್ರೂಟ್ಸ್ ತೋರಿಸಿದ್ನಲ್ಲ, ಇವೆಲ್ಲನೂ ಹಾಕಬೇಕು. ಗಸಗಸೆ, ಇವು ವಾಟರ್ಮಿಲನ್ ಸೀಡ್ಸು, ಆಮೇಲೆ ಇಲ್ಲಿ ಸ್ವಲ್ಪ ಬೇವಿನ ಹೂವು ನೋಡ್ಬೋದು. ನಾವು ಎಲೆ ಏನು ಹಾಕಲ್ಲ, ಈ ಥರ ಬೇವಿನ ಹೂವು ಸಣ್ಣಗೆ ಬಿಡಿಸ್ಕೊಂಡು ಹಾಕ್ತೀವಿ. ಇವು ದ್ರಾಕ್ಷಿನ ನೀಟಾಗಿ ಕಟ್ ಮಾಡಬೇಕು. ಹಾಗೆ ಇದು ಡ್ರೈ ಫ್ರೂಟ್ಸ್ ಪೌಡರು. ಇಲ್ಲಿ ಫ್ರೂಟ್ಸ್ ಏನೇನು ಹಾಕ್ತೀವಿ ಅಂದರೆ ನೋಡ್ಬೋದು, ಇದು ಕರ್ಬೂಜ, ಸಪೋಟ ಇವೆಲ್ಲ ನೀಟಾಗಿ ಸಣ್ಣಗೆ ಕಟ್ ಮಾಡ್ಕೋಬೇಕು, ಕಟ್ ಮಾಡ್ಕೊಂಡು ಹಾಕ್ತೀವಿ. ಹಾಗೆ ಮಾವಿನಕಾಯಿ ತುರಿದು ಹಾಕ್ತೀವಿ, ಕೊಬ್ಬರಿ ಕೊಬ್ಬರಿ ಕೂಡ ತುರಿದು ಹಾಕ್ತೀವಿ. ಇಲ್ಲಿ ನೋಡ್ಬೋದು ಡ್ರೈ ಫ್ರೂಟ್ಸ್ ಎಲ್ಲ ಇದೆಲ್ಲ, ಇದು ಸಣ್ಣಾಗಿ ಕಟ್ ಈ ಥರ ಪೀಲ್ ಮಾಡಿಕೊಂಡು ಕಟ್ ಮಾಡಬೇಕು. ಇವಾಗ ಇಷ್ಟೆಲ್ಲ ಹಾಕಿದ್ರೆ ಬೇವು ರೆಡಿ. ಎಲ್ಲರೂ ಮಾಡ್ತಾ ಇದ್ದಾರೆ ಇವಾಗ.
ಸಕ್ಕರೆ ನೀರು ಹಾಕಿದ್ದೀನಿ, ಮತ್ತು ಇದು ಬೆಲ್ಲ, ಬೆಲ್ಲದ ನೀರು, ಮತ್ತು ಹುಣಸೆ ಹಣ್ಣು ರಸ,
ಬಂದ್ ಅಮಿತ್ ಬೇಗ.
ಆಮೇಲೆ ಇದು ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡ್ಕೊಂಡಿದ್ವಿ, ಅದು ಹಾಕಿದ್ದೀನಿ.
ಎಲ್ಲರಿಗೂ ಕೊಟ್ಟು ಬಾ. Happy Ugadi ಅಂತ ಹೇಳು.
ಏನಮ್ಮಿದ್ದು ಏನು ಇದಕ್ಕೆ ತಂದಿ? ಏನು ಹೇಳ್ಬೇಕು ಹೇಳು.
Ugadi ಅಂತ ಹೇಳು. Happy Ugadi.
ಅಮಿತಂದು ಮದ್ವೆ ತಂದೆ ಇವತ್ತು, ಹೌದಾ?
ನಿನ್ ಮದ್ವೆನಾ ಅಮಿತು?
ಮದ್ವೆನಾ?
ಹೇಳಿಲ್ಲ, ಹೇಳು Happy Ugadi ಅಂತ ಹೇಳು.
ಅದನ್ನ ಬೌಲ್ ಹಿಡ್ಕ.
ಏ ಅಮಿತು,
ಏಯ್ ಅಮ್ಮು,
ಇಲ್ಲಿ ಮಾವಿನ ಹಣ್ಣು ಸೀಕರ್ಣಿ ಮಾಡ್ತಾ ಇದೀವಿ.
ಇದು ಡ್ರೈ
ಇಲ್ಲಿ ನೋಡ್ಬೋದು, ಇವಾಗ ಬೇವು ಫೈನಲಿ ರೆಡಿ ಆಗ್ತಿದೆ.
ಡ್ರೈ ಫ್ರೂಟ್ಸ್ ಈ ಥರ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ.
ಡ್ರೈ ಫ್ರೂಟ್ಸ್. ಎಲ್ಲರೂ ಕೆಲಸ ಮಾಡ್ತಾ ಇದಾರೆ ಇಲ್ಲಿ, ಒಂದೊಂದು ಒಂದೊಂದು ಕೆಲಸ.
ಮಾವಿನಕಾಯಿ ಹಾಕ್ತಾ ಇದ್ದೀನಿ.
ಇವಾಗೆಲ್ಲ ನೋಡ್ಬೋದು, ಎಲ್ಲ ಫ್ರೂಟ್ಸ್ ಕಟ್ ಮಾಡ್ಕೊಂತ ಇದಾರೆ. ಕರ್ಬೂಜ ಆಯ್ತಾ? ಕರ್ಬೂಜ, ಗ್ರೇಪ್ಸ್.
ಯುಗಾದಿ ಹಬ್ಬಕ್ಕೆ ಒಂದೊಂದು ಕಡೆ ಒಂದೊಂದು ರೀತಿ ಸ್ಪೆಷಲ್ ಮಾಡ್ತಾರೆ. ನಮ್ಮ ಕಡೆ ಆದರೆ ಈ ಥರ ಇನ್ನು ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಬೇವು ಮಾಡ್ತೀವಿ. ಸೊ ಇನ್ನೊಂದು ಕಡೆ ಪೌಡರ್ ಬೇವು ಅಂತ ಮಾಡ್ತಾರೆ. ಎಲ್ಲ ಡ್ರೈ ಫ್ರೂಟ್ಸು, ಪುಟಾಣಿ ಪೌಡರು, ಬೆಲ್ಲ ಸೇರಿಸಿ ಮಾಡ್ತಾರೆ. ಒಂದೊಂದು ಕಡೆ ಬೇವಿನ ಎಲೆ ಮತ್ತು ಬೆಲ್ಲ ಏನೋ ತಿಂತಾರೆ. ಸೊ ನಿಮ್ಮ ಕಡೆ ಏನು ಸ್ಪೆಷಲ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇವಾಗ ಕರ್ಬೂಜ ಕಟ್ ಮಾಡಿದ್ದು, ಕರ್ಬೂಜ, ಆಮೇಲೆ ಸಪೋಟ, ದ್ರಾಕ್ಷಿ ಎಲ್ಲ ಕಟ್ ಮಾಡಿ ಹಾಕ್ತಾ ಇದೆ.
ಕಬ್ಬು ಸ್ವಲ್ಪ ಸಣ್ಣ ಮಾಡೋಕ್ಕಾಗಿತ್ತು.
ಗಸಗಸೆ, ಇವಾಗ ಸ್ವಲ್ಪ ಕೊಬ್ಬರಿ.
ಅಕ್ಕ ನೋಡಿ.
ಹಾಕ್ಲಾ ಫಸ್ಟು ಕಬ್ಬು ಅವ್ರು ಮಿಕ್ಸಿ ಮಾಡಿ.
ಇಲ್ಲಿ ಇವಾಗ ಕರ್ಬೂಜ, ಸಪೋಟ ಮತ್ತೆ ಸ್ವಲ್ಪ ದ್ರಾಕ್ಷಿ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಇವಾಗ ಅದನ್ನು ಕೂಡ ಹಾಕ್ತಾ ಇದೀವಿ ಇದಕ್ಕೆ.
ಇದ್ರಾಗ ಹಾಕ್ಲಾ? ಇದನ್ನು ಮಿಕ್ಸ್ ಮಾಡ್ಬೇಕಲ್ಲ.
ಎಲ್ಲ ತೆಗೆದು.
ನೋಡ್ಬೋದು, ಫೈನಲಿ ಬೇವು ರೆಡಿ ಆಯಿತು. ಇವಾಗ ಇದನ್ನ ಇಲ್ಲಿ ಎಡೆ ಮಾಡಿಟ್ಟಿದ್ದೀವಿ ದೇವ್ರಿಗೆ. ದೇವ್ರಿಗೆ ನೈವೇದ್ಯ ಮಾಡಿದ್ದಾಯ್ತು. ಇವಾಗ ಇದಕ್ಕೆ ಪೂಜೆ ಮಾಡ್ತಾ ಇದೀವಿ. ನಮ್ಮ ಕಡೆ ಯುಗಾದಿ ಹಬ್ಬದ ದಿನ ಇದೇ ಸ್ಪೆಷಲ್ ಆ್ಯಕ್ಚುಲಿ.
ದೇವರು ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಬದುಕು ಕೊಟ್ಟು.
ಇವಾಗ ಮನೇಲಿ ಬೇವು ಮಾಡೋದಾಯ್ತು, ಸ್ವಲ್ಪ ಲೇಟ್ ಆಯಿತು. ನಾವು ಒಂಬತ್ತು ಗಂಟೆ ಟೈಮ್. ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಮನೆ ಹತ್ರನೇ ಇದೆ, ಹಿಂದೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದು ನಾಷ್ಟ ಮಾಡಿ ಬೇವು ಕುಡಿಬೇಕು. ನಮ್ಮ ಕುಟುಂಬದಿಂದ ನಿಮಗೆಲ್ಲ ಯುಗಾದಿ ಹಾಗೂ ಹೊಸ ವರ್ಷದ ಶುಭಾಶಯಗಳು.
ಗಣಪತಿ ಬಪ್ಪ ಓ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು.
ಪಡ ಪಡನೆ.
ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದೀವಿ. ಇವತ್ತು ಬಾಳೆ ಎಲೆಯಲ್ಲಿ ಬ್ರೇಕ್ಫಾಸ್ಟ್, ಬಾಳೆ ಎಲೆಯಲ್ಲಿ ಊಟ. ಎಲ್ಲರಿಗೂ ಹಶ್ವಾಗ್ಬಿಟ್ಟಿದೆ. ಟೈಮ್ ನೋಡ್ಬೋದು, ಹತ್ತುವರೆ ಟೈಮ್. ಅವಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಇತ್ತು, ಲೇಟ್ ಆಯಿತು.
ಹ್ಞೂ, ತಗೊಳ್ರಿ ಗೈಸ್, ಹಂಗೆ ಪಡ ಪಡ.
ಬ್ರೇಕ್ಫಾಸ್ಟ್ಗೆ ನೋಡ್ಬೋದು, ಉಪ್ಪಿಟ್ಟು, ಕಡಲೆಪುಡಿ, ಉಪ್ಪಿನಕಾಯಿ, ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೇಸರಿ ಭಾತ್ ಕೊಟ್ಟಿದ್ರು, ಸಿರಾ.
ಬೇಡ.
ಸೊ ಕರೆಕ್ಟ್ ಕಾಂಬಿನೇಷನ್ <laughs> ಸಿಕ್ಕಿದೆ.
ಹ್ಞೂ
ಹಾಗೆ ಬೇವು.
ಹ್ಞೂ
ಇವಾಗ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ತಾ ಇದ್ವಿ. ಮಧ್ಯಾಹ್ನ ಅಡುಗೆ ಏನಂತಂದರೆ ಚಪಾತಿ, ಹೋಳ್ಗೆ, ಸೀಕರಣೆ, ಆಮೇಲೆ ಅನ್ನ, ಹೋಳ್ಗೆ ಸಾರು, ಕೋಸಂಬರಿ, ಬದನೆಕಾಯಿ ಪಲ್ಯ, ಹಪ್ಳ. ಸೊ ಇವಾಗ ಎಷ್ಟೆಲ್ಲ ರೆಡಿ ಮಾಡಬೇಕು. ಬನ್ನಿ ಅಡುಗೆ ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲಿ ಹೋಳ್ಗೆ ಸಾಂಬಾರು ಮಾಡ್ತಾ ಇದ್ದೀವಿ. ಇವಾಗ ಇಲ್ಲಿ ಬದನೆಕಾಯಿ ಪಲ್ಯ ಮಾಡಬೇಕು, ಆಮೇಲೆ ಕೋಸಂಬರಿಗೆ ರೆಡಿ ಮಾಡ್ಕೊತಾ ಇದ್ದೀವಿ.
ಉಪ್ಪ ಬೇಡ, ಮತ್ತೆ
ಇಲ್ಲಿ ಬದನೆಕಾಯಿ ಪಲ್ಯ ಮಾಡ್ತಾ ಇದೆ, ಬದನೆಕಾಯಿ, ಹಾಗೆ ಅಲ್ಲಿ ಸಾಂಬಾರ್. ಇವರಿಬ್ರು ನನಗೆ ಗ್ಯಾಸ್ ಬಿಟ್ ಇವರಿಬ್ರು ನನಗೆ ಗ್ಯಾಸ್ ಬಿಟ್ಟು ಕೊಟ್ಮೇಲೆ ನಂದು ಡ್ಯೂಟಿ ಬಂದು ಚಪಾತಿ ಮತ್ತೆ ಹೋಳ್ಗೆ.
ಹೋಳಿಗೆ ಸಾರು.
ಇವಾಗ ಡಾಕ್ಟರ್ ಪ್ರಿಯಾಂಕಾ ಅವರು ಬದನೆಕಾಯಿ ಮಾಡ್ತಿದ್ದಾರೆ, ಹಾಗೆ ಸುಷ್ಮಿತಾ ಅವರು ಸಾಂಬಾರ್ ಮಾಡ್ತಿದ್ದಾರೆ. ನಮ್ಮ ಕೆಲಸ ಬಂದು ಹೋಳ್ಗೆ ಮತ್ತೆ ಚಪಾತಿ. ಆಲ್ಮೋಸ್ಟ್ ಎಲ್ಲ ಅಡುಗೆ ರೆಡಿ ಆಯಿತು. ಇವಾಗ ಲಾಸ್ಟಿಗೆ ಚಪಾತಿ ಮತ್ತು ಹೋಳ್ಗೆ ಅಷ್ಟೇ ಉಳಿದಿತ್ತು. ಬೆಳಗ್ಗೆ ಎಲ್ಲರೂ ಬೇಗ ಇದ್ವಲ್ಲ, ಹಂಗಾಗಿ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ಎಲ್ಲ ಅಡುಗೆ ಎಲ್ಲ ಅವ್ರವ್ರಿಗೆ ಏನೇನು ಡ್ಯೂಟಿ ಇತ್ತು ಅದೆಲ್ಲ ಮಾಡಿ ಮಲ್ಕೊಂಡಿದ್ದಾರೆ. ಇವಾಗ ಲಾಸ್ಟಿಗೆ ನಾನು ಚಪಾತಿ ಮತ್ತು ಹೋಳ್ಗೆ ಅಷ್ಟೇ ಇತ್ತು, ಅದಕ್ಕೆ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಆದಮೇಲೆ ಹೋಳ್ಗೆ ಮಾಡಿದ್ರೆ ಕರೆಕ್ಟು ಊಟದ ಟೈಮಿಗೆ ಎಲ್ಲರನ್ನೂ ಎಬ್ಬಿಸಿ, ಹಾಗೆ ಹೋಳ್ಗೆ ಕೂಡ ಬಿಸಿ ಇರುತ್ತೆ. ಟೈಮ್ ಆಲ್ರೆಡಿ ಒನ್ ತರ್ಟಿ ಆಗಿದೆ. ಸೊ ಆಲ್ಮೋಸ್ಟ್ ಎರಡು ಗಂಟೆನಷ್ಟರಲ್ಲಿ ಇವಾಗ ಅಡುಗೆ ಆಗುತ್ತೆ. ಎಲ್ಲರೂ ಎದ್ದು ಊಟ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬಾಳೆ ಎಲೆ ಊಟ ಮಾಡಬೇಕು. ನಿಮ್ಮ ಮನೇಲಿ ಯುಗಾದಿ ಹಬ್ಬಕ್ಕೆ ಏನು ಸ್ಪೆಷಲ್ ಅಡುಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ನಾವು ತೋರಿಸಿದ್ವಲ್ಲ ಬೇವು ಆ ಥರ ಮಾಡ್ತೀರಾ ಏನು ಪುಡಿ ಬೇವ ನಿಮ್ಮ ಕಡೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೆಲ್ಲ ಅಡುಗೆ ಆದಮೇಲೆ ಏನೇನು ಅಡುಗೆ ಮಾಡಿದೀವಿ ಅಂತ ಕೂಡ ನಿಮಗೆ ತೋರಿಸ್ತೀನಿ ಆಮೇಲೆ. ಇವಾಗ ಚಪಾತಿ ಎಲ್ಲ ರೆಡಿ ಆಯಿತು, ನೋಡ್ಬೋದು. ಇವಾಗ ಹಾಟ್ ಬಾಕ್ಸಲ್ಲಿ ಮುಚ್ಚಿಡೋಣ. ನೆಕ್ಸ್ಟ್ ಇವಾಗ ಹೋಳಿಗೆ ಮಾಡಬೇಕು. ಹೋಳಿಗೆ ಬೆಳಗ್ಗೆ ಏನೋ ಸರ್ಕಸ್ ಮಾಡೋಕ್ಕೆ ಹೋಗಿ ಫೈನಲಿ ಈ ಥರ ರೆಡಿ ಆಗಿದೆ. ಇವಾಗ ಬನ್ನಿ ಹೋಳಿಗೆ ಮಾಡೋಣ. ಅಡುಗೆ ಮಾಡೋದೆಲ್ಲ ಮುಗೀತು. ಬನ್ನಿ ಇವಾಗ ಏನೇನು ಮೆನು ಇದೆ ಇವತ್ತು ಹಬ್ಬದ ಅಡುಗೆ ಏನೇನಿದೆ ಅಂತ ತೋರಿಸ್ತೀನಿ ನಿಮಗೆ. ಹಪ್ಪಳ, ಉಪ್ಪಿನಕಾಯಿ, ಕಡಲೆ ಕಡಲೆ ಪುಡಿ, ಕೋಸಂಬರಿ, ಬದನೆಕಾಯಿ, ಇದು ಮಾವಿನ ಹಣ್ಣು ಶ್ರೀಕರ್ಣಿ, ಚಪಾತಿ, ಹೋಳಿಗೆ, ಅನ್ನ, ಸಾಂಬಾರು, ಮೊಸರು.
ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ನಮಗೆಲ್ಲ ಈ ಥರ ಬಾಳೆ ಎಲೆಯಲ್ಲಿ ಊಟ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಅದು ಎಸ್ಪೆಷಲಿ ಹಬ್ಬದ ದಿನ ಅಂತೂ ಮಿಸ್ ಮಾಡೋದೇ ಇಲ್ಲ. ಹಬ್ಬದ ದಿನ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಈ ಥರ ಫಸ್ಟು ಒಂದು ರೌಂಡ್ ಎಲ್ಲರಿಗೂ ನೀಡಿ, ಹಾಗೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಬಾಳೆ ಎಲೆ ಊಟ ಮಾಡ್ತೀವಿ.
ಬಾಳೆ ಎಲೆ ಊಟ ಆದಮೇಲೆ ಕಂಪಲ್ಸರಿ ಪಾನ್ ಬೇಕೇ ಬೇಕು. ನೋಡ್ಬೋದು
ಅಮಿತು ಏನ್ ಅನ್ನಕತ್ತಿ? ಊನೋ ಇದು ಏನಿದು? ಊಟ ಆಯ್ತು ಎಲ್ಲರದು. ಇವಾಗ ಊನೋ ಗೇಮ್,
ಗಾಯ್ಸ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಊನೋ ಗೇಮ್ ಆಡ್ತಾ ಇದೀವಿ ಎಲ್ಲರೂ.
ನಾ ಹೇಳ್ತೀನೋ ಅದನ್ನ ಹೋಗಿ.
ಉಲ್ಟಾ ತೋರ್ಸು ಹಿಂಗೆಗ ಇಲ್ಲಿ ನೋಡುಗ ಅಮಿತು,
ತೋರಿಸ್ಬಾರ್ದು.
ಹಿಂಗೆ ತೋರ್ಸು ಬಿಡು, ತೋರ್ಸು.
ತೋರ್ಸ್ಬೇಡ, ತೋರ್ಸ್ಬೇಡ.
ತೋರ್ಸಮ್ಮ.
ತೋರ್ಸಲ್ಲ ಅಂತ ಹೇಳು.
ಯಾರ್ದದು? ನಿಮ್ಮ ಮಾವಂದ ಅಂಕಲ್ದ?
ತಡಿ, ಯಾವ್ದೋಗಿತ್ತಿ ಯಾವ್ದೋಗಿತ್ತಿ ಈಗ? ಹ್ಮ್. ತಡಿ ತಡಿ ತಡಿ, ತೋರ್ಸ್ಬೇಡ ನೀನು.
ತೋರ್ಸಮ್ಮ, ಸ್ವಲ್ಪ ತೋರ್ಸ.
ಹಿಂಗೆ ಇಟ್ಕೊಂಡಿದ್ದಿ. ಏನ್ ಹೋಗುದ್ರಿ?
ಮಾಮ ಸ್ಕಿಪ್ ನಿಮಗೆ.
ಏನ್ ಹೋಗುದ್ರಿ?
ಸ್ಕಿಪ್ ನಿಮಗೆ.
ಎಲ್ಲೋ ಏ ಇದು ಒಗ್ಯಂಗಿಲ್ಲ ತಡಿ, ಅಲ್ಲಿ ತಗೋಬೇಕು.
ಅಮಿತನ್ ಕೈಯಾಗ ಜಗ್ಗಿ ಕಾರ್ಡ್ ಬರ್ಸ್ಲಿಲ್ಲ.
ಯಾವ್ದೆಲ್ಲೋ?
ಜನ ಎಲ್ಲ.
ಏನ್ ಹೋಗಂಗಿಲ್ಲ.
ಸುಮ್ಮನೆ ಇಟ್ಕೊ ಇದನ್ನ. ಹ್ಮ್, ಒಗ್ಯಂಗಿಲ್ಲ.
ಎಲ್ಲೋ ಅಲ್ಲ, ಫೋರ್ ಎಲ್ಲೋ. ಹಾ.
ಇವಾಗ ಹೇಳಿನಿ ಅವು ಸ್ಪೆಷಲ್ ಕಾರ್ಡ್ಸ್.
ಹೆಂಗ್ ಮಾಡ್ಬೋದು ಹೆಂಗ್ ಮಾಡ್ಬೋದು?
ಏ, ಏನಿಲ್ಲ.
ಹೊಸ ರೂಲ್ಸ್, ಹೊಸ ರೂಲ್ಸ್ ಮಾಮ. ಮಾಮ ಮೊನ್ನೆ ಅಪ್ಡೇಟ್ ಆಗದ ಮಾಮ, ಹೆಂಗ್ ಮಾಡ್ಬೋದು ಮಾಮ? ಏ ಇಲ್ಲ ಮೋಸ. ಮಾಮ, ಹೆಂಗ್ ಮಾಡ್ಬೋದು ಮಾಮ?
ಲಾಸ್ಟ್
ಸ್ಪೆಷಲ್ ಕಾರ್ಡ್ಸ್ ಹಾಕಂಗಿಲ್ಲ.
ಸ್ಪೆಷಲ್ ಕಾರ್ಡ್ ಅಪ್ಡೇಟ್ ಮೊನ್ನೆ ಅಪ್ಡೇಟ್ ಆಗೈತೆ ರೂಲ್ಸ್.
ಗೆದ್ದ. ಅಮಿತ್ ಗೆದ್ದ, ಅಮಿತ್ ಗೆದ್ದ, ಅಮಿತ್ ಗೆದ್ದ, ಅಮಿತ್ ಗೆದ್ದ. ನಾನು ಸೆಕೆಂಡ್ ವಿನ್ನರ್, ಫಸ್ಟ್ ವಿನ್ನರ್ ಆತ ಸೆಕೆಂಡ್ ನಾನು. ಇವ್ರಿನ್ನೂ ಆಟ ಕಂಟಿನ್ಯೂ ಮಾಡ್ತಾ ಇದ್ದಾರೆ. Amit third winner.
Amit won! Amit ಗೆದ್ದು. ಇಲ್ಲಿ ಹಿಂಗೋಡಿ ಹಿಂಗೋಡಿ ಅಮಿತ್, ಇಲ್ಲಿ ನೋಡು, ಇಲ್ಲಿ ಇಲ್ಲಿ.
ಇವಾಗ ಸಂಜೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಏ, ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ತುಂಬಾ ದಿನದಿಂದ ಅನ್ಕೊಂತಾ ಇದೀವಿ ಹೋಗ್ಬೇಕು ಅಂತ. ಸೊ ಇವತ್ತು ಹಾಗೆ ಹಬ್ಬ ಇರೋದ್ರಿಂದ ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸಾರಿ ಸನಿ ನೀ ಸಾ ನಿ the the ನಿ ದ ಪ ಮ ದ ಮ ಗ.
ದೇವಸ್ಥಾನದಿಂದ ಬಂದಮೇಲೆ ಇವಾಗ ಎಲ್ಲರೂ ಕುತ್ಕೊಂಡು ಭಜನೆ ಮಾಡ್ತಾ ಇದ್ದೀವಿ.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.